ಅಂದರೆ ಈಗ ನಿಮ್ಮ ಒಂದು ವೈಯಕ್ತಿಕ ಜೀವನ ಅನ್ನುವಂಥದ್ದಾದರೆ, ಸೊ ಶ್ರೀನಾಥ್ ವಶಿಷ್ಠ ಅವರಿಗೆ ಅವರ ಜೀವನದಲ್ಲಿ ತಾಳ್ಮೆ ಅನ್ನುವಂಥದ್ದು ಎಷ್ಟು ಮುಖ್ಯವಾಗಿತ್ತು? ಆಮೇಲೆ ಆ ತಾಳ್ಮೆ ಅನ್ನುವಂಥದ್ದು, ಯಾಕಂದರೆ ಸಾಕಷ್ಟು ಏಳುಬೀಳನ್ನು ಕಂಡಂತಹ ಒಬ್ಬ ವ್ಯಕ್ತಿ ನೀವು ಅಂತಲೇ ಹೇಳ್ಬೋದು. ಸೊ ಆ ಸೋಲುಗಳು, ಆ ನೋವುಗಳು, ಆ ತಾಳ್ಮೆ ಅನ್ನುವಂಥದ್ದು ಯಾವ ರೀತಿ ವರ್ಕ್ ಆಯಿತು ಅಂತ?
ಸರ್, ಒಬ್ಬ ವ್ಯಕ್ತಿಗೆ ಅಂದರೆ ಎಸ್ಪೆಷಲಿ ಒಬ್ಬ ಕಲಾವಿದನಿಗೆ, ಅದು ಎಲ್ಲ ಫೀಲ್ಡಲ್ಲೂ ಇರುತ್ತೆ. ನಾನು ಕಲಾವಿದ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನೊಬ್ಬ ಕಲಾವಿದ ಆಗಿರೋದ್ರಿಂದ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹೌದು ಹೌದು. ಅಲ್ಲ, ಕಲಾವಿದರಿಗೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಅಂತ ಯಾರೋ ದೊಡ್ಡರು ಹೇಳ್ತಾ ಇರ್ತಾರೆ.
ಹೌದು, ಸತ್ಯ.
ಸೊ ಆ ವಿಚಾರ ಅದಕ್ಕೆ ಕೇಳಿದೆ. ಹ್ಞೂ
ಯಾಕೆ ಗೊತ್ತಾ, ಇವಾಗ ನಮ್ಮ ಡೇಟ್ ತೊಗೋತಾರೆ, ಶೂಟಿಂಗಿಗೆ ಡೇಟ್ ತೊಗೋತಾರೆ. ನಾವು ಬೆಳಗ್ಗೆ 9 ಗಂಟೆಗೆ ಅಲ್ಲಿರ್ತೀವಿ. ಅಲ್ಲಿ ಹೋಗಿ ಮೇಕಪ್ ಮಾಡಿಕೊಂಡು ಫಸ್ಟ್ ಸೀನ್ ನಮ್ಮದು ಶೂಟಿಂಗ್ ಮಾಡಿಬಿಡ್ತಾರೆ, ಅಥವಾ ಸೆಕೆಂಡ್ ಸೀನ್ ಶೂಟಿಂಗ್ ಮಾಡ್ತಾರೆ. ಆ ನಂತರದಲ್ಲಿ ರಾತ್ರಿ ಇರುತ್ತೆ ಇನ್ನೊಂದು ಸೀನು. ಮಧ್ಯದಲ್ಲಿ ಏನು ಕೆಲಸ ಇರಲ್ಲ ನಮಗೆ. ಆವಾಗ ಕಾಯಬೇಕು, ಅನಿವಾರ್ಯವಾಗಿ ಕಾಯಬೇಕು, ಅನಿವಾರ್ಯವಾಗಿ ನಿಮಗೆ ತಾಳ್ಮೆ ಇರಲೇಬೇಕು. ನಾನು ನಾ ಮನೆಗೆ ಹೋಗಬೇಕು, ಹೋಗಪ್ಪ ಮನೆಗೆ ಅಂತಾರೆ.
ಹ್ಞೂ
ಸೊ ತಾಳ್ಮೆ is A must ಒಬ್ಬ ಕಲಾವಿದನಿಗೆ. ಅದಿಲ್ಲದೆ ಹೋದರೆ ಮೇಲ್ ಬರೋದು ಬಹಳ ಕಷ್ಟ.
ನಿಜ,
ಅಂದರೆ ಯಶಸ್ಸು ಅನ್ನೋದು ಸುಮ್ಮನೆ ಬರಲ್ಲ. ಒಬ್ಬ ವ್ಯಕ್ತಿ ಅವನು ಯಾವುದೇ ವೃತ್ತಿಯಲ್ಲಿದ್ದರೂ ಯಶಸ್ಸು ಕಾಣಬೇಕು ಅಂದರೆ ಅದಕ್ಕೆ ಅದರದೇ ಆದಂತಹ ಪರಿಶ್ರಮ ಬೇಕೇ ಬೇಕು. ಪರಿಶ್ರಮ ಇಲ್ಲದೆ ಹೋದರೆ, ನಾನು ಮೊದಲನೇ ಮೆಟ್ಲಲ್ಲಿದ್ದೀನಿ, ನಾಳೆ 300ನೇ ಮೆಟ್ಲಿಗೆ ಹೋಗಬೇಕು ಅಂದರೆ ಸಡನ್ನಾಗಿ ಮ್ಯಾಜಿಕ್ ಮಾಡ್ಕೊಂಡು ಅಲ್ಲಿಗೆ ಹೋಗೋಕ್ಕಾಗಲ್ಲ. 99 ಮೆಟ್ಲು ಹತ್ತಲೇಬೇಕು.
ಕರೆಕ್ಟ್.
ಆ ಹತ್ತೋದಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರ 100ನೇ ಮೆಟ್ಲು ಹೋಗೋಕ್ಕೆ ಸಾಧ್ಯ.
ಹ್ಞೂ.
ಹಾಗಾಗಿ ಪ್ರತಿಯೊಂದು ವೃತ್ತಿಯಲ್ಲೂ, ಅದು ವಿದ್ಯಾರ್ಥಿಗಳಾಗ್ಬೋದು, ಕೆಲಸ ಮಾಡ್ತಿರೋರಾಗ್ಬೋದು, ಯಾವುದೇ ಆಗ್ಬೋದು, ಪರಿಶ್ರಮ ಅದಕ್ಕೆ ತಕ್ಕಾದ.